ಎಲ್ಲರಿಗೂ ನಮಸ್ಕಾರ. ಇಂದಿನ ನನ್ನ ಪ್ರಸ್ತುತಿ ಎರಡು ಸಣ್ಣ ಕತೆಗಳು. ಮೊದಲನೆಯದು ಅಂಬಕ್ಕನ ಅಮೆರಿಕ ಯಾತ್ರೆ. ಸೌಭಾಗ್ಯ ಅಕಸ್ಮಾತ್ ಕಾಲು ಜಾರಿ ಬಿದ್ದು ಕೈಕಾಲುಗಳಿಗೆ ದೊಡ್ಡ ಪೆಟ್ಟೆ ಆಯಿತು. ಮಗಳ ಬಾಣಂತನಕ್ಕೆ ಶಿಕಾಗೋಗೆ ಹೋಗಬೇಕಿದ್ದ ಅವರೀಗ ಕೈಕಾಲು ಅಲುಗಾಡಿಸಲೂ ಆಗದೆ ಹಳ್ಳಿಯಿಂದ ಅತ್ತೆ ಅಂಬಕ್ಕನವರನ್ನು ಕರೆಸಿಕೊಳ್ಳಬೇಕಾಯಿತು. ಹಾಗೂ ಹೀಗೂ ಒಂದು ತಿಂಗಳಾಗುವಷ್ಟರಲ್ಲಿ ಅವರು ಒಂದಿಷ್ಟು ಸುಧಾರಿಸಿಕೊಂಡರೂ ಅವರ ವಿದೇಶ ಪ್ರಯಾಣದ ಯೋಜನೆ ಬದಲಾಗಿತ್ತು. ಈಗ ಅಂಬಕ್ಕನಿಗೆ ವೀಸಾ ಮಾಡಿಸಲು ಮಗ ಶ್ರೀನಿವಾಸನ ಓಡಾಟ ಪ್ರಾರಂಭವಾಗಿತ್ತು. ಅಂಬಕ್ಕನಿಗೋ ಆಕಾಶದಲ್ಲಿ ಹಾರುವ ಹಕ್ಕಿಯ ಹೊಟ್ಟೆಯೊಳಗೆ ಕೂತು ಅಮೆರಿಕಾಗೆ ಹೋಗುವ ಪ್ರಾಣಭಯ. ಅಲ್ವೋ ಸೀನಿ, ಆಕಾಶದಲ್ಲಿ ಹೋಗುವಾಗ ನನಗೆ ತಲೆ ಸುತ್ತ ಬಂದ್ಬಿಟ್ರೆ ಏನ್ ಮಾಡೋದು ಅಂತ ಅನುಮಾನ. ಅದ್ಯಾವ ಊರದು? ಇಲಿ ನಾಯಿ ಅಂತ. ಇಲಿ ನಾಯಿ ಅಜ್ಜಿ ಅಮ್ಮ ಅದು. ಅಲ್ಲಿ ನನಗೆ ಎಲೆ ಅಡಿಕೆ ಸಿಗುತ್ತೆ ಅಂತೀಯ? ಅಲ್ಲ, ನಿನ್ ಮಗಳಿಗೆ ಎಷ್ಟುದ್ದ ಕೂದ್ಲಿದೆ, ನೀರು ನಿಡಿ ಹಾಕಿ ಸಾಂಬ್ರಾಣಿ ಹೊಗೆ ಹಾಕ್ಬೇಕಲ್ವೇ? ಅಲ್ಲಿ ಸಿಗುತ್ತೋ ಇಲ್ವೋ ಸಾಂಬ್ರಾಣಿ ಹರಳೆಣ್ಣೆ ಎಲ್ಲ ತಂದ್ಕೊಟ್ಬಿಡೋ ಮಗನೇ. ಮಗುವಿಗೆ ಬೇಕಾದ ಹಳೆಯ ಹಾಸು ಬಟ್ಟೆಗಳು, ಶುಂಠಿ ಲೇಹ, ಮಗುವಿಗೆ ಬೇಕಾದ ಜಾಕಾಯಿ ಒಂದೇ ಎರಡೇ. ಅಜ್ಜಿ ಗಂಟು ಗದಡಿಗಳನ್ನೆಲ್ಲ ಹೊತ್ತು ಅಂತೂ ಇಂತೂ ವಿಮಾನವೇರುವ ಸಮಯ ಬಂದೇ ಬಿಡ್ತು. ಬಸ್ರಿ ಬಯಕೆ ಅಂತ ಉಂಡೆ, ಚಕ್ಲಿ, ಹೋಳ್ಗೆ ಇತ್ಯಾದಿಗಳ ಒಂದು ಪುಟ್ಟ ಗಂಟೇ ಇತ್ತು. ಹಾಗೂ ಹೀಗೂ ಬೆಂಗಳೂರಿನಿಂದ ಆ ಸಾಮಾನುಗಳನ್ನೆಲ್ಲ ಸಾಗಿಸುವಷ್ಟರಲ್ಲಿ ಅಂಬಕ್ಕ ಹಣ್ಣುಗಾಯಿ ನೀರುಗಾಯಿ ಆಗಿದ್ದರು. ಇನ್ನು ಅಮೇರಿಕಾ ಏರ್ಪೋರ್ಟ್ ಕಥೆ ಏನು? ಅಜ್ಜಿಯ ಗಂಟೆನೆಲ್ಲ ಕಿತ್ತು ಒದರಿ ಮೂಸಿ ಬಿಸಾಡಿ ಹೀಗೆ ವಿಚಿತ್ರ ಪ್ರಾಣಿಯನ್ನು ತಮ್ಮ ದೇಶದೊಳಗೆ ಬಿಟ್ಟುಕೊಳ್ಳುವಂತೆ ವರ್ತಿಸುತ್ತಿದ್ದ ಏರ್ಪೋರ್ಟ್ ಸಿಬ್ಬಂದಿಯನ್ನು ನೋಡಿ ಅಂಬಕ್ಕನಿಗೆ ಭಯಂಕರ ಕೋಪ ಬಂತು. ಮನಸ್ಸಿನಲ್ಲಿ ಹಿಡೀಶಾಪ ಹಾಕಿ ಅಂತೂ ಇಂತೂ ಸುಸ್ತಾಗಿ ಹೊರಗೆ ಬಂದರು. ಏರ್ಪೋರ್ಟ್ಗೆ ಬಂದಿದ್ದ ವೇಣಿಯ ಗಂಡ ಶಶಿಧರನ ಕಾರಿನ ಡಿಕ್ಕಿಯ ತುಂಬಾ ತುಂಬಿದ ಅಂಬಕ್ಕನ ಸಾಮಾನುಗಳನ್ನು ನೋಡಿ ಕಸಿವಿಸಿಯಾದರೂ ಮೇಲೆ ಮಾತ್ರ ಅವನು ನಗುತ್ತಾ ಅವಳನ್ನು ಸ್ವಾಗತಿಸಿದ. ಬಾಗಿಲಲ್ಲೇ ನಿಂತ ತುಂಬಾ ಗರ್ಭಿಣಿ ವೇಣಿಯ ಬಾಬ್ಕಟ್ ನೋಡಿ ಅಂಬಕ್ಕನಿಗೆ ತುಂಬಾ ನಿರಾಶೆಯಾಯಿತು.
ಕಷ್ಟಪಟ್ಟು ಉಪ್ಪಿಟ್ಟು ಮಾಡಿದ್ದ ಮೊಮ್ಮಗಳನ್ನು ಇನ್ನೇನು ಪ್ರೀತಿಯಿಂದ ಅವಳು, ಇನ್ಮೇಲೆ ನಂದೇ ಅಡಿಗೆ ಮನೆ ಇನ್ಚಾರ್ಜು, ನೀನು ಬೇಕಾದ್ನೆಲ್ಲ ಮಾಡಿಸ್ಕೊಂಡು ತಿನ್ಬಹುದು ಅಂತ ಅವಳ ಮೈದಡವಿದ್ಲು. ಅಜ್ಜಿ, don't worry, ಅಮೇರಿಕಾದಲ್ಲಿ ಬಟ್ಟೆ ಒಗೆಯಕ್ಕೆ, ಪಾತ್ರೆ ತೊಳೆಯೋಕೆ, ಮನೆ ಕಸ ಗುಡ್ಸೋಕೆ ಎಲ್ಲದಕ್ಕೂ ಮಿಷಿನ್ಗಳಿವೆ, ನೋಡ್ಬಾ ನಮ್ಮ ಮನೆಯಲ್ಲಿ, ನಿನಗೆ ಜಾಸ್ತಿ ತೊಂದ್ರೆನೇ ಆಗಲ್ಲ ಅಂದ್ಲು. ಅಲ್ವೇ ಹುಚ್ಚುಡ್ಗಿ, ಎಲ್ಲದಕ್ಕೂ ಮಿಷಿನ್ ಏನೋ ಇದೆ ಸರಿ, ಆದ್ರೆ ಮಕ್ಳನ್ ಹೆರೋಕೆ ಮನುಷ್ಯರು ತಾನೇ ಬೇಕು, ಅದಕ್ಕೂ ಏನಾದ್ರೂ ಮಿಷಿನ್ ಇದೆಯೋ ಹೇಗೆ ಅಂದಾಗ ಅಜ್ಜಿಯ ಸ್ಮಾರ್ಟ್ನೆಸ್ ಕಂಡು ಅವರಿಬ್ಬರು ನಗತೊಡಗಿದರು. ಎರಡನೆಯ ಕತೆ ಜನ್ಮಾಂತರ. ಶೈಕ್ಷಣಿಕ ಪ್ರವಾಸವೆಂದು ಶಾಲೆಯಿಂದ ಮೈಸೂರಿಗೆ ಒಂದು ದಿವಸದ ಪ್ರವಾಸ ಹೋಗಿದ್ದ ಮಕ್ಕಳ ಜೊತೆ ಸನ್ನಿಧಿ ಸುದೀಪರ ಒಬ್ಬನೇ ಮಗ 10 ವರ್ಷದ ಅಭಿರಾಮ ಕೂಡ ಹೋಗಿದ್ದ. ಮೃಗಾಲಯದಲ್ಲಿದ್ದ ಹುಲಿ, ಜಿಂಕೆ, ಸಿಂಹ, ಆನೆ, ಜಿರಾಫೆ ಮುಂತಾದ ಪ್ರಾಣಿಗಳನ್ನು ನೋಡಿ ಮಕ್ಕಳೆಲ್ಲ ಸಂತೋಷದಿಂದ ಕುಣಿದಾಡುತ್ತಿದ್ದರು. ಆದರೆ ಅಭಿರಾಮ ಮಾತ್ರ ಹುಲಿಯನ್ನು ನೋಡಿದೊಡನೆ ಚಿಟ್ಟನೆ ಚೀರಿ ಜ್ಞಾನ ತಪ್ಪಿ ಬಿದ್ದು ಬಿಟ್ಟ. ಅಧ್ಯಾಪಕರಿಗೆಲ್ಲ ಗಾಬರಿಯಾಯಿತು. ಕೆಲವೇ ನಿಮಿಷಗಳಲ್ಲಿ ಅಭಿರಾಮ ಕಣ್ಣು ಬಿಟ್ಟು ಕಾಡು ಭಾಷೆಯಲ್ಲಿ ಅವ್ವ, ಅಪ್ಪಯ್ಯ, ಹುಲಿ ಸಾಯಿಸ್ಬಿಡ್ತು ಅಂತ ಏನೇನೋ ಆಲಾಪಿಸ್ತೊಡಗಿದ್ದ. ಅಂದಿನ ಎಲ್ಲ ವಿದ್ಯಮಾನಗಳು ಸಂಜೆಯ ಹೊತ್ತಿಗೆ ಸನ್ನಿಧಿ ಸುದೀಪರನ್ನು ತಲುಪಿತು. ಅಭಿರಾಮನನ್ನು ಪರೀಕ್ಷಿಸಿದ ಕುಟುಂಬದ ವೈದ್ಯರು ಮನೋವೈದ್ಯರ ಬಳಿಗೆ ಕರೆದುಕೊಂಡು ಹೋಗಲು ಸಲಹೆ ನೀಡಿದರು. ಮನೋವೈದ್ಯ ಡಾಕ್ಟರ್ ಶರಣರ ಚಿಕಿತ್ಸೆಯ ಮೂಲಕ ತಿಳಿದುಕೊಂಡ ವಿಷಯವೆಂದರೆ ಅಭಿರಾಮನಿಗೆ ಹಿಂದಿನ ಜನ್ಮದ ನೆನಪುಗಳು ಮರುಕಳಿಸಿರುವುದು. ಅಭಿರಾಮ ದಿನವೂ ತನ್ನ ಹಿಂದಿನ ಜನ್ಮದ ತಂದೆ ತಾಯಿಗಳನ್ನು ನೋಡಲು ಹಂಬಲಿಸತೊಡಗಿದ ಮೇಲೆ ಬೇರೆ ಉಪಾಯವಿಲ್ಲದೆ ಅಂತರ್ಜಾಲದ ಮೂಲಕ ಅವನು ಹೇಳುತ್ತಿದ್ದ ಬ್ಯಾಡರಹಟ್ಟಿಗೆ ಎಲ್ಲರೂ ಒಂದು ದಿನ ಪ್ರಯಾಣಿಸಿದರು. ಅವನ ತಂದೆ ತಾಯಿಗಳನ್ನು ಪತ್ತೆ ಹಚ್ಚಲು ಹೆಚ್ಚು ಶ್ರಮವೇನೂ ಬೇಕಾಗಲಿಲ್ಲ. ಅವರಿಬ್ಬರು ಕಾಡಂಚಿನ ಹಾಡಿಯಲ್ಲಿ ಅರಣ್ಯ ಇಲಾಖೆಯ ನೌಕರರಾಗಿದ್ದರು. ಕಾಡು ಕುರುಬರಾಗಿದ್ದ ಮಾಯಣ್ಣ ಮತ್ತು ಭೈರವಿಯನ್ನು ಗುರುತಿಸಿ ತನ್ನ ಬಾಲ್ಯದ ದಿನಗಳನ್ನು ನೆನೆದು ಕಣ್ಣೀರು ಸುರಿಸಿದ. ಹುಲಿಯೊಡನೆ ಹೋರಾಡಿದ ಗಾಯದ ಗುರುತುಗಳು ಆಳವಾಗಿ ಮಾಯಣ್ಣನ ಮೈಮೇಲೆಲ್ಲ ಇದ್ದವು. ಹಿಂದೆ ಲಕ್ಷ್ಮಣನಾಗಿ ಇವರ ಹೊಟ್ಟೆಯಲ್ಲಿ ಹುಟ್ಟಿದ್ದ ಅಭಿರಾಮ ತಂದೆಯನ್ನು ರಕ್ಷಿಸಲು ಹೋಗಿ ತಾನೇ ಹುಲಿಬಾಯಿಗೆ ಆಹುತಿಯಾಗಿದ್ದ ಸಂಗತಿ ಅವರಿಂದ ಎಲ್ಲರಿಗೂ ತಿಳಿಯಿತು. ಇವನಿಗೆ ನಿಶ್ಚಯವಾಗಿದ್ದ ಹುಡುಗಿ ಕೂಡ ಇವನ ತಮ್ಮನನ್ನೇ ವಿವಾಹವಾಗಿ 2 ಮಕ್ಕಳ ತಾಯಿಯಾಗಿದ್ದಳು ಈಗ.
ಅಭಿರಾಮ ಎಲ್ಲವನ್ನೂ ತೂಗಿ ನೋಡುತ್ತಾ ತನ್ನ ಅಗತ್ಯ ಅಲ್ಲಿ ಯಾರಿಗೂ ಬೇಕಿಲ್ಲ ಎಂದು ಮನಗಂಡನು. ಯಾವುದೇ ಉದ್ವೇಗಕ್ಕೆ ಒಳಗಾಗದೆ ಸಂಜೆಯ ವೇಳೆಗೆ ಕಾರು ಹತ್ತಿ ಕುಳಿತು ಬೆಂಗಳೂರಿನತ್ತ ಸುನೀತಿ ಸುದೀಪರ ಜೊತೆ ಹೊರಟೇ ಬಿಟ್ಟ. ಅವಕಾಶಕ್ಕಾಗಿ ಧನ್ಯವಾದಗಳು.